ಮೂರು ಬೇರೆ ಸೊಸೈಟೀಸ್ ಖಾತೆಗೆ ಹೋಗಿದೆ.
ಯಾವ್ಯಾವ ಖಾತೆ ಏನೋ ಸೊಸೈಟಿಗಳ ಹೆಸರುಗಳು ಏನೋ?
ಸೊಸೈಟಿಗಳ ಹೆಸರು ಈ ಪತ್ರದಲ್ಲಿದೆ.
ಸಹಕಾರ ಬ್ಯಾಂಕ್ನ ಬಡ್ಡಿ ಸಬ್ಸಿಡಿ ದುರ್ಬಳಕೆ ವ್ಯವಸ್ಥಾಪಕರ ವಿರುದ್ಧ ಕ್ರಮಕ್ಕೆ ಸಾಮಾಜಿಕ ಕಾರ್ಯಕರ್ತ ಒತ್ತಾಯ. ಅಪೆಕ್ಸ್ ಬ್ಯಾಂಕ್ನಿಂದ ಡಿಸಿಸಿ ಬ್ಯಾಂಕ್ಗೆ ಬಂದಿದ್ದ ಬಡ್ಡಿ ಸಬ್ಸಿಡಿ ಹಣವನ್ನು ಸಾಲದ ಅಸಲಿಗೆ ಜಮಾ ಮಾಡಿ ಶಾಖೆಯ ವ್ಯವಸ್ಥಾಪಕ ಕರ್ತವ್ಯ ಲೋಪವೆಸಗಿದ್ದಾರೆ ಎಂದು ಸಾಮಾಜಿಕ ಕಾರ್ಯಕರ್ತ ಮಾಲಿಕ್ ಪಾಷಾ ಆರೋಪಿಸಿದ್ದಾರೆ. ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಸರ್ಕಾರದಿಂದ ಅಪೆಕ್ಸ್ ಬ್ಯಾಂಕ್ ವತಿಯಿಂದ Chintamani ನಗರದ Chikkaballapur kolar ಜಿಲ್ಲಾ ಸಹಕಾರ ಕೇಂದ್ರದ ಬ್ಯಾಂಕಿನ Chintamani ಶಾಖೆಗೆ ಬಡ್ಡಿಯ ಸಬ್ಸಿಡಿ ಪಾವತಿಗೆ ಎರಡು ಕೋಟಿ ಇಪ್ಪತ್ತ ಮೂರು ಲಕ್ಷ ಹಣ ಬಂದಿದ್ದು, ಸದರಿ ಹಣವನ್ನ ಬಡ್ಡಿ ಪಾವತಿಗೆ ಜಮಾ ಮಾಡಿ ಬ್ಯಾಂಕ್ ಆದಾಯವನ್ನ ಹೆಚ್ಚಿಸಬೇಕಾಗಿದ್ದ ಬ್ಯಾಂಕ್ ವ್ಯವಸ್ಥಾಪಕ ನಾಗರಾಜು ಎಂಬುವವರು ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಾದ ಬೊಮ್ಮೆಕಲ್ಲು, ಯನಮಲವಾಡಿ, ಅಂಕಾಲ ಮಡುಕು ಸಂಘಗಳ ಸಾಲದ ಅಸಲಿಗೆ ಜಮಾ ಮಾಡಿ ಬ್ಯಾಂಕ್ ಆದಾಯವನ್ನ ಕುಗ್ಗಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಕಾರಣ ಬಹುಶಃ ಅದೇ ನಾನು ಹೇಳಿದೆ ಅಲ್ಲ, ಆರೋಪಿ ಜೊತೆ ಶಾಮೀಲಾಗಿ ಈ ಆರೋಪನ ಆಚೆ ತೆಗೆದಿರ. ನಾನು ಸುಮಾರು ಎರಡು ಲಿಖಿತ ದೂರು ಕೊಟ್ಟರು, ಸುಮಾರು ವಾಟ್ಸಪ್ಪಲ್ಲಿ ನಾನು ನಾನು ಮೆಸೇಜಸ್ ಮಾಡಿದ್ರು. ಕಾನೂನು ಪ್ರಕಾರ they have to act. ಕಳ್ತನ ಆದಾಗ ಎಫ್ ಐ ಆರ್ ಮಾಡೋದು ಭಾಳ ಸಹಜ. ಅದು ಆರೋಪಿ ಜೊತೆ ಶಾಮೀಲಾಗಿದ್ದಾರೆ ಅಂತ ನಂದು ಒಂದು ಅನಿಸಿಕೆ.
ಇನ್ನು ಬಡ್ಡಿ ಸಬ್ಸಿಡಿ ಹಣವನ್ನ ಬ್ಯಾಂಕ್ಗೆ ಉಳಿತಾಯ ಮಾಡಿಕೊಳ್ಳದೆ ಸಹಕಾರ ಸಂಘಗಳ ಸಾಲ ತೀರಿಸಿರುವುದಾಗಿ ವ್ಯವಸ್ಥಾಪಕ ನಾಗರಾಜ್ ಅವರು ತಪ್ಪಿ ಒಪ್ಪಿಕೊಂಡರೂ ಅವರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲವೇಕೆ ಎಂದು ಪ್ರಶ್ನಿಸಿದ ಅವರು, ಗುಡಿಬಂಡೆಯಲ್ಲಿ ಇದೇ ರೀತಿ ಅವ್ಯವಹಾರ ಆದಾಗ ಅಲ್ಲಿನ ಬ್ಯಾಂಕ್ ಅಧಿಕಾರಿಗಳನ್ನು ಅಮಾನತು ಮಾಡಿ ಎಫ್ಐಆರ್ ದಾಖಲಿಸಿದ್ದಾರೆ, ಆದರೆ ಇಲ್ಲಿ ಏಕೆ ಕ್ರಮ ಕೈಗೊಂಡಿಲ್ಲ ಎಂದು ದೂರಿದ್ದಾರೆ.